ಸ್ನೇಹಿತರೆ ನಮಸ್ಕಾರ. ಸ್ನೇಹ ಅತಿ ಮಧುರ, ಅದು ಅಮರ. ಕರ್ಣ ಹಾಗೂ ದುರ್ಯೋಧನನ ಮಿತ್ರತ್ವ ಯಾವ ರೀತಿ ಅನ್ಯೋನ್ಯವಾಗಿತ್ತು ಅನ್ನೋದಕ್ಕೆ ಒಂದು ಒಳ್ಳೆ ಉದಾಹರಣೆ ಅಂದರೆ ಮಹಾಭಾರತದ ಈ ಒಂದು ಘಟನೆ. ದುರ್ಯೋಧನನ ಅಂತಃಪುರದಲ್ಲಿ ಕರ್ಣ ಹಾಗೂ ದುರ್ಯೋಧನನ ಪತ್ನಿ bhanumati ಇಬ್ಬರು ಪಗಡೆ ಆಟ ಆಡಲು ನಿರ್ಧರಿಸುತ್ತಾರೆ. ಈ ಪಗಡೆ ಆಟಕ್ಕೆ ಪಂದ್ಯವಾಗಿ ಅಥವಾ ಬಾಜಿಯಾಗಿ bhanumati ತನ್ನ ಮುತ್ತಿನ ಮಾಲೆಯನ್ನು ಇಟ್ಟಿರ್ತಾಳೆ. ಆಟ ಆಡ್ತಾ ಆಡ್ತಾ ಪಂದ್ಯಾವಳಿ ಮುಗಿಯುತ್ತೆ. ಕರ್ಣ ವಿಜೇತನಾಗ್ತಾನೆ. ಕೊಟ್ಟ ಮಾತಿನಂತೆ ಮುತ್ತಿನ ಮಾಲೆಯನ್ನು bhanumati ಕರ್ಣನಿಗೆ ಒಪ್ಪಿಸಬೇಕಾಗಿರುತ್ತೆ. ಆದರೆ ಪಂದ್ಯ ಸೋತ ನಂತರ ಮುತ್ತಿನ ಮಾಲೆಯನ್ನು ಕರ್ಣನಿಗೆ ಕೊಡಲು ನಿರಾಕರಿಸ್ತಾರೆ. ಅದಕ್ಕೆ ಕರ್ಣ ತನ್ನ ಮಿತ್ರನ ಹೆಂಡತಿಯ ಕೊರಳಿಗೆ ಕೈ ಹಾಕಿ ಮುತ್ತಿನ ಮಾಲೆಯನ್ನು ಕಸಿದುಕೊಳ್ಳಲು ಪ್ರಯತ್ನಿಸ್ತಾನೆ. ಅದೇ ಸಮಯಕ್ಕೆ ಸರಿಯಾಗಿ ದುರ್ಯೋಧನನ ಆಗಮನವಾಗುತ್ತೆ. ಅಂತಃಪುರಕ್ಕೆ ಬಂದ ದುರ್ಯೋಧನ ಈ ದೃಶ್ಯವನ್ನು ನೋಡಿ ಅವಾಕ್ಕಾಗುವುದಿಲ್ಲ ಅಥವಾ ಗಾಬರಿಗೊಳ್ಳುವುದಿಲ್ಲ, ಯಾವುದೇ ರೀತಿಯ ಆಶ್ಚರ್ಯನೂ ವ್ಯಕ್ತಪಡಿಸಲ್ಲ. ಸೀದಾ ಬಂದವನೇ ಮುತ್ತಿನ ಮಾಲೆ ತುಂಡಾಗಿ ಕೆಳಗೆ ಬಿದ್ದಿರುತ್ತೆ. ಒಂದೊಂದು ಮುತ್ತನ್ನು ಹೆಕ್ಕಿ ಹೆಕ್ಕಿ ತನ್ನ ಸ್ನೇಹಿತನಿಗೆ ಆಯ್ದು ತಂದು ಕೊಡುತ್ತಾನೆ. ತಗೋ ಕರ್ಣ, ನೀನು ಗೆದ್ದಂತಹ ಮುತ್ತಿನ ಮಾಲೆ. ಕರ್ಣನೂ ಕೂಡ ತನ್ನ ಮಿತ್ರ ಬಂದುದನ್ನು ನೋಡಿ ಯಾವುದೇ ರೀತಿ ಗಾಬರಿಗೊಳ್ಳಲ್ಲ. ಯಾಕೆಂದರೆ ಅವರಿಬ್ಬರ ನಡುವೆ ಅಂಥ ಗಾಢವಾದ ಸ್ನೇಹವಿತ್ತು. ಒಬ್ಬರು ಇನ್ನೊಬ್ಬರ ಮೇಲೆ ಯಾವುದೇ ರೀತಿ ಅನುಮಾನ ಇಟ್ಕೊಂಡಿರಲ್ಲ. ತನ್ನ ಪತ್ನಿಯ ಕೊರಳಿಗೆ ಕೈ ಹಾಕ್ತಾ ಅಂತ ಕರ್ಣನ ಮೇಲೆ ಕೋಪಿಸ್ಕೊಳ್ಳೋದೂ ಇಲ್ಲ. ಇದನ್ನು ದುರ್ಯೋಧನ ನೋಡ್ದ ಅಂತ ಕರ್ಣನೂ ಕೂಡ ಗಾಬರಿ ಆಗೋಲ್ಲ. ಅವರಿಬ್ಬರಲ್ಲಿ ಅಷ್ಟೊಂದು ಆತ್ಮೀಯತೆ ಇತ್ತು ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ ಅಲ್ವೇ?